Hi friends, welcome back to Prathu Vlogs Kannada. ಇವತ್ತು ಸ್ಯಾಟರ್ಡೆ ವೀಕ್ ಆಫ್ ಇರೋದ್ರಿಂದ ಫ್ಯಾಮಿಲಿ ಎಲ್ಲರೂ ಟೆಂಪಲ್ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ ಹೋಗ್ತಾ ಇದ್ದೀವಿ, ಆ ಟೆಂಪಲ್ ವಿಶೇಷತೆ ಏನು ಅಂತ ಎಲ್ಲ ತಿಳಿಸ್ಕೊಡ್ತೀನಿ, ಬನ್ನಿ. ನಾನು ನಮ್ಮಮ್ಮ ಗಾಡೀಲಿ ಹೋಗ್ತಾ ಇದ್ದೀವಿ. ಹಿಂದೆ ನಮ್ಮ ಅಣ್ಣ ಆಟೋ ಆಟೋದಲ್ಲಿ ಬರ್ತಾ ಇದ್ದಾರೆ. ನಮ್ಮ ಅಣ್ಣ ಮತ್ತೆ ನಮ್ಮ ದೊಡ್ಡಮ್ಮ ಅವರೆಲ್ಲ. ಯಾರ್ಯಾರಿಗೆ ಡ್ಯಾನ್ಸ್ ಬರಲ್ವೋ ಅವರೆಲ್ಲ ನಮ್ಮೂರ್ ಸೈಡ್ ಬಂದರೆ ಸಾಕು, ಅವರೇ ಬರ್ತಾನೆ ಡ್ಯಾನ್ಸ್ ಮಾಡ್ಕೊಂಡು ಬಂದ್ಬಿಟ್ಟಿರ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ನಮ್ಮೂರ್ ರೋಡು ನೋಡಿ. ಇದೇ ಆ ದೇವಸ್ಥಾನ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸುತ್ತಮುತ್ತ ಎಲ್ಲ ನೋಡಿ, ಪೂರ್ತಿ ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದಾರೆ. ಬಾರಣ ಯಾಕೆ ವಾ ಹಾಯ್ ಮಾಡು. ನೋಡಿ, ಅಲ್ಲಿ ಹೋಗ್ತಾ ಇರೋದು ನಮ್ಮ ಅತ್ತಿಗೆ ಮತ್ತೆ ನಮ್ಮ ಅತ್ತಿಗೆ ಮಗ. ಪಾಪ ನಮ್ಮ ಅಣ್ಣನ ಮನೆಗೆ ಹಂಗೆ ಒಂದು ವಾರದಿಂದ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ರು. ಹಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಹಾಯ್ ಹರ್ಷ, ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಎಲ್ಲ ಬೈತಾ ಇದ್ದಾರೆ ನನ್ನ. ಸುತ್ತಮುತ್ತ ಹಸಿರು ತುಂಬಿಕೊಂಡು ತಂಪಾಗಿ ಕುಳಿತಿರುವ ತಂದೆಯನ್ನು ನೋಡಿದಾಗ ದೇವರು ಅಂದರೆ ದೂರದಲ್ಲಿಲ್ಲ, ಅವನು ನಮ್ಮ ಮುಂದೆ, ನಮ್ಮ ಬದುಕಿನಲ್ಲೇ ಇರುವ ಶಕ್ತಿ ಅನಿಸುತ್ತೆ. ಇದೇ ಆ ಟೆಂಪಲ್ಲು, ವೆಂಕಟಸ್ವಾಮಿ ಟೆಂಪಲ್. ಸಿದ್ದಣ್ಣನ ಹೆಂಡತಿ. ಹ್ಮ್.
ಇವಾಗ ಹೊರಟ್ಬಿಟ್ಟಾರೆ ಹೊರಟ್ಬಿಟ್ಟಾರೆ.
ರೆಡಿ ಒಂದು ಮಾಡ್ಕೊಡ್ರಿ.
ಈ ಇವನ್ ನೆಲಗೊಂಡೆ ಸುಮಾರು ದಿವಸದಿಂದ ಇಲ್ಲಿ ತೋಟದೊಳಗೆ
ಅದೇ ಇಲ್ಲಿಂದ ಇವಾಗ ಪ್ರತಿಷ್ಠೆ ಆದದ್ದು.
ಎಂಟು ವರ್ಷ ಎಂಟು ವರ್ಷದಿಂದ ಹಂಗಂಗೆ ಹಂಗಂಗೆ ಬಂದೆ. ಈ ವರ್ಷದಿಂದ ರೌಡಿ ಆಯ್ತಾ.
ಹಾ, ಈ ರೌಡಿ ಆಗ್ಬೇಡ ಜನ ಎಲ್ಲ ನೋಡಕ್ಕಿದ್ದು ಕಾಯ್ಬೇಕಾಗ್ತದೆ ಅವ್ರನ್ನ.
ಈ ವರ್ಷದಿಂದ ಹೊಸಿ ಜನಗಳಿಗೆ ಸಾಕಷ್ಟು ಒಂದು ನಂಬಿದವ್ರನ್ನ ಗುಣ ಮಾಡ್ಕೊಬತ್ತಿದೆ. ಏಕ್ ಸಣ್ಣ ಒಬ್ರಿಗೂ ಗೊತ್ತಿದ್ರೆ ಏನು ಹೆಂಗೆ ಮಾಡ್ತಾನೆ ಅಂತ ಸುಮ್ಮನೆ ತಿಳ್ಕೊಂಡಂಗಿಲ್ಲ.
ಹ್ಮ್
ಸುಮ್ಮನೆ ತಿಳ್ಕೊಂಡಂಗಿತ್ತು. ಹಂಗಂಗೆ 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 ಮುಟ್ಟವನ ಬೈಲಾಗ್ತಿರ ಪಾಸ್ ಆಯ್ತಾ ಇದ್ವಲ್ಲ, ಹಂಗಂಗೆ ಸುಮ್ಮನೆ
ಹ್ಮ್ ಏನು ಒಂದೇ
ಮುಟ್ಟ ಈ ಐದು ಮುಟ್ಟವನ್ನು ಸುಮ್ಮನೆ ಹಿಂಗೆ ಏನಾದ್ರು ಒಂದು ನನ್ನ ಕೈಲಿ ಹಿಡಿದು ಕೊಟ್ಬಿಟ್ಟು ಬಂದವನ್ನು ಅವು ಗುಣ ಆಯ್ತವೆ.
ಹ್ಮ್
ನಿನ್ ಜಾಗದಲ್ಲಿ ಅದೇ ತಕ್ಷಣದಲ್ಲಿ ಹೊಸ ಇಟ್ಟಾಗ ಹೊಸ ಕೈಯಾಗ ಅದೇ ತಕ್ಷಣದಲ್ಲಿ ಅಂದರೆ ಅದೇ ತಕ್ಷಣನೇ ಗುಣ ಮಾಡ್ಕೋತೀನಿ.
ಏನು ಮಾಡ್ಕೊಡಕ್ಕೂ
ಈ ನೀರು ಸುಟ್ಟು ಬಂದರೆ ಅದು ನಿಧಾನ ತಗೋತದೆ.
ಎಲ್ಲ ಆಸ್ಪತ್ರೆ ಎಲ್ಲ ತಿರ್ಕೊಂಡೆ ಇಲ್ಲಿ ಬಂದಿರೋದು ನಾನು.
ಹಾಂ, ಅದೇ ಹಿಂಗೆ ಆಯ್ತವೆ.
ಹ್ಮ್ ಮೊದ್ಲು ಎಲ್ಲ ಏನಿಲ್ಲ ಅಂತ ಏಳ್ಮೇಲೆ ಇಲ್ಲಿ ಬಂದಿರೋದು.
ಭಗವಂತನ ನಂಬಬೇಕು. ನಂಬಿ ಇವನ್ನ ಇಲ್ಲಿ ತಗೊಂಡ್ರೆ ನೋಡಪ್ಪ ಮನಸ್ಸಿನಲ್ಲೇ ಇರ್ತಾರೆ.
ಭೂಮಿ ಮೇಲೆ ದೇವರು ಇದ್ದಾರೆ ಅನ್ನೋದು ಎಷ್ಟು ಸತ್ಯನೋ ಅದರ ವಿರುದ್ಧ ದುಷ್ಟಶಕ್ತಿಯೂ ಇದೆ ಅನ್ನೋದು ಅಷ್ಟೇ ಸತ್ಯ ಅನ್ನೋದು ನನ್ನ ನಂಬಿಕೆ. ನೀವು ಕೂಡ ದೇವರನ್ನು ನಂಬ್ತೀರಾ? ಹಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಮೂರು ವಾರದಿಂದ ಸತತವಾಗಿ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ತುಂಬ ಪವರ್ಫುಲ್ ದೇವರು. ಬೇರೆ ಊರಿಂದನೂ ತುಂಬ ಅನೇಕ ಜನರು ಬರ್ತಾರೆ ಇಲ್ಲಿಗೆ. ನೋಡಿ ಫ್ರೆಂಡ್ಸ್, ಸುತ್ತಮುತ್ತ ಹೇಗಿದೆ ಅಂತೇಳಿ. ಅವಾಗ ಚಿಕ್ಕ ವಯಸ್ಸು ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಇಲ್ಲಿ ಎಲ್ಲ ಮೀನು ಹಿಡಿತಾ ಇದ್ರು ಫ್ರೆಂಡ್ಸ್. ಇದು ಯಾವ ಊರಪ್ಪ ಅಂತ ಹೇಳಿದ್ರೆ ಸಿದ್ದಯ್ಯನ ದೊಡ್ಡಿ ಅಂತ. ನಮ್ಮೂರ್ ಪಕ್ಕ ಒಂದ್ ಕಿಲೋಮೀಟರ್ ಆಗುತ್ತೆ ಫ್ರೆಂಡ್ಸ್. ಸಾಯಂಕಾಲ ಏನೋ ದೇವಸ್ಥಾನದಿಂದ ಬಂದಿದ ತಕ್ಷಣ ಕೆಲಸ ಸ್ಟಾರ್ಟ್. ಪಾಪ ನಮ್ಮಮ್ಮ ದೇವಸ್ಥಾನದಿಂದ ಬಂದು ಫ್ರೆಶ್ ಆಗಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ರೈತರ ಜೀವನ ಅಂದರೆ ಹೀಗೇನೆ. ಕಷ್ಟ ಎಲ್ಲರಿಗೂ ಇದೆ, ಆದರೆ ರೈತರಿಗೆ ಕಷ್ಟದಲ್ಲಿ ಕೂಡ ಶಾಂತಿ ಇದೆ, ಬೇರೆಯವರಿಗೆ ಸೌಕರ್ಯದಲ್ಲಿ ಕೂಡ ಅಶಾಂತಿ ಇದೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.